Hello guys, welcome back to my YouTube channel. ಇವತ್ತಿನ ಈ ವಿಡಿಯೋನಲ್ಲಿ ಸಾಫ್ಟ್ ಆಗಿರುವಂತಹ ಎಲ್ಲರ ಫೇವ್ರೆಟ್ ರಸ್ಮಲಾಯಿನ ತುಂಬ ಸುಲಭವಾಗಿ ಹಾಗೂ ಕಡಿಮೆ ಖರ್ಚಿನಿಂದ ಯಾವ ಥರ ಮಾಡೋದು ಅಂತ ನಾನು ತೋರಿಸ್ಕೊಡ್ತಿದ್ದೀನಿ. ಯಾವುದೇ ಕಾರಣಕ್ಕೂ ಈ ವಿಡಿಯೋ ಸ್ಕಿಪ್ ಮಾಡಬೇಡಿ, ತುಂಬಾ ಸುಲಭವಾಗಿ ಮಾಡ್ಬೋದು. ಸೊ ರಸ್ಮಲೈ ಮಾಡಲಿಕ್ಕೆ ಮೊದಲು ನಾವು ಪನ್ನೀರನ್ನ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಅದಕ್ಕಾಗಿ ನಾನಿಲ್ಲಿ ಅರ್ಧ ಲೀಟ್ರ್ ಗಟ್ಟಿ ಹಾಲನ್ನು ತೊಗೊಂಡಿದ್ದೀನಿ. ಪನ್ನೀರ್ಗೆ ಯಾವಾಗಲೂ ಗಟ್ಟಿ ಹಾಲನ್ನೇ ತೊಗೋಬೇಕು, ತೆಳು ಹಾಲು ಆಗಲ್ಲ. ಹಾಲನ್ನ ಕುದಿಯೋಕ್ಕೆ ಬಿಟ್ಟು ಒಂದು ಕುದಿ ಬರ್ತಿದ್ದಂಗೆ ಇದಕ್ಕೆ 2 ಸ್ಪೂನ್ ನಿಂಬೆಹಣ್ಣು ರಸ ಹಾಕಬೇಕು. ಅದರಿಂದ ಹಾಲು ಬೇಗನೆ ಒಡೆಯುತ್ತೆ. ನೋಡಿ, ಹಾಲು ಎಷ್ಟು ಚೆನ್ನಾಗಿ ಒಡ್ತಿದೆ. ಇದನ್ನು ಸಪ್ರೇಟ್ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಜಾಲರಿ ಮೇಲೆ ವೈಟ್ ಬಟ್ಟೆನ ಹಾಕಿ ಪನ್ನೀರನ್ನ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ವೈಟ್ ಕರ್ಚೀಫ್ನು ಯೂಸ್ ಮಾಡ್ಬೋದು. ಇವಾಗ ತೆಗೆದಿಟ್ಕೊಂಡಿರೋ ಪನ್ನೀರ್ಗೆ ಸ್ವಲ್ಪ ನೀರು ಹಾಕ್ತಿದ್ದೀನಿ. ಸೊ ಅದರಿಂದ ನಿಂಬೆ ರಸದ ಸ್ಮೆಲ್ ಹಾಗೂ ಟೇಸ್ಟ್ ಫುಲ್ ಹೋಗಬೇಕು. ಹಾಗಾಗಿ ಇದನ್ನು ಚೆನ್ನಾಗಿ ಹಿಂಡ್ಕೋಬೇಕಾಗತ್ತೆ ನಾವು. ಸೊ ಅದರಲ್ಲಿರೋ ಎಕ್ಸ್ಟ್ರಾ ಏನು ಹಾಲಿನ ಅಂಶ ಇರುತ್ತಲ್ಲ ಅದೆಲ್ಲ ಹೋಗೋವರೆಗೂ. ಇದಾದ ನಂತರ ಇದನ್ನು ಗಂಟು ಕಟ್ಟಿ ಒಂದು 15 ನಿಮಿಷ ಸೈಡಲ್ಲಿಡಿ, ಅದು ಎಕ್ಸ್ಟ್ರಾ ನೀರೆಲ್ಲ ಹೋಗುತ್ತೆ. 15 ನಿಮಿಷ ಆದ ನಂತರ ನಾನಿಲ್ಲಿ ಗಂಟನ್ನು ಓಪನ್ ಮಾಡ್ತಿದ್ದೀನಿ. ನೋಡಿ, ಅದರಲ್ಲಿರೋಂತಹ ನೀರಂಶ ಎಲ್ಲ ಹೋಗಿ ಫುಲ್ ಡ್ರೈ ಆಗಿದೆ. ಅರ್ಧ ಲೀಟ್ರ್ ಹಾಲಲ್ಲಿ ಇಷ್ಟೇ ಇಷ್ಟು ಪನ್ನೀರ್ ಬಂದಿದೆ ಅಂತ ಅನ್ನಿಸ್ತಾ ಇದೆ ನಿಮಗೆ. ಆದರೆ ಇಷ್ಟೇ ಪನ್ನೀರಲ್ಲಿ ನೀವು ಆಲ್ಮೋಸ್ಟ್ 8 ಇಂದ 9 ಪನ್ನೀರ್ ಉಂಡೆನ ಮಾಡ್ಕೋಬೋದು. ಇವಾಗ ಪನ್ನೀರನ್ನ ಚೆನ್ನಾಗಿ ಈ ರೀತಿ ನಾನು ತೋರಿಸ್ತಿದ್ದೀನಲ್ಲ, ಹಸ್ತದ ಸಹಾಯದಿಂದ ಚೆನ್ನಾಗಿ ನಾದ್ಕೋಬೇಕು. ಪನ್ನೀರ್ ತುಂಬಾ ಸಾಫ್ಟಾಗಿ ಬೆಣ್ಣೆ ಥರ ಆಗುತ್ತೆ. ಅಲ್ಲಿವರೆಗೂ ನಾವು ನಾದ್ಕೊಬೇಕು. ನೋಡಿ, ಒಂದು 10 ನಿಮಿಷ ಚೆನ್ನಾಗಿ ನಾದಿದ್ದೀನಿ. ಇದನ್ನು ಉಂಡೆ ಮಾಡಿಟ್ಟು ರಸ್ಮಲೈ ಶೇಪಲ್ಲಿ ಮಾಡ್ಕೋತಿದ್ದೀನಿ. ಆ್ಯಂಡ್ ಕ್ರ್ಯಾಕ್ಸ್, ಉಂಡೆಯಲ್ಲಿ ಕ್ರ್ಯಾಕ್ಸ್ ಏನೂ ಬರಬಾರ್ದು. ಕ್ರ್ಯಾಕ್ಸ್ ಅಂದರೆ ನಾವು ಕುದಿಯೋ ಸಕ್ಕರೆ ನೀರಿಗೆ ಹಾಕಿದಾಗ ಅದು ಒಡ್ಕೊಂಬಿಡತ್ತೆ. ಸೊ ನಾವು ಉಂಡೆನ ಆದಷ್ಟು ಕ್ರ್ಯಾಕ್ಸ್ ಇಲ್ಲದೆ ಇರೋ ಥರ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ನಾನೊಂದು ಪ್ಯಾನ್ ತೊಗೊಳ್ತಾ ಇದ್ದೀನಿ. ಇದಕ್ಕೆ ನಾನು 3/4 ಕಪ್ ಆಗೋಷ್ಟು ಸಕ್ಕರೆ ಹಾಕಿದ್ದೀನಿ. ಆ್ಯಂಡ್ ಈ ಅಳತೆನಲ್ಲೇ ನಾನು 3 ಕಪ್ ಆಗೋಷ್ಟು ನೀರು ಹಾಕ್ತಾಯಿದ್ದೀನಿ.
ಸೊ ನೀರು ಕುದೀತಾ ಇದೆ. ನೀರು ಕುದೀತಿರುವಾಗಲೇ ನಾನು ಪನ್ನೀರ್ ಉಂಡೆ ಏನು ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಕುದಿಯೋ ನೀರು ಒಳಗಡೆ ಹಾಕ್ಕೋಬೇಕು. ಸೊ ಹಾಕ್ಕೊಂಡು ಇದನ್ನು ಒಂದು 10 to 20 minutes ನಾವು ಬಾಯ್ಲ್ ಮಾಡಬೇಕು. ಸೊ ನಾವು ಲಿಡ್ ಕ್ಲೋಸ್ ಮಾಡಿಬಿಡೋಣ ಈಗ. ನೋಡಿ, ನಾವು ಪನ್ನೀರ್ ಉಂಡೆ ಹಾಕಬೇಕಿದ್ರೆ ಅದೆಷ್ಟು ಸಣ್ಣ ಆಯಿತು. ಇವಾಗ ಬಾಯ್ಲ್ ಆಗ್ತಿದಂಗೆ ಅದು ಎಷ್ಟು ದೊಡ್ಡದಾಗಿದೆ. ಸೊ ಸಕ್ಕರೆ ನೀರು ಏನಿದೆ ಅಲ್ಲ ಅದೆಲ್ಲ ಒಳಗಡೆ ಎಳ್ಕೊಳ್ತಿದೆ. ಇವಾಗ ಇದಾಗಿದೆ, ಇದು ತಣ್ಣಗಾಗಬೇಕು. ಅಲ್ಲಿವರೆಗೂ ಇದನ್ನು ನಾವು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಈಗ ರಸ್ಮಲಾಯ್ದು ರಸ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಇಲ್ಲಿ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಆ್ಯಂಡ್ ಹಾಲನ್ನ ಒಂದು 5 to 10 minutes boil ಮಾಡ್ತಾಯಿದ್ದೀನಿ. ಬಾಯ್ಲ್ ಆಗ್ತಿದ್ದಂಗೆ ಇದಕ್ಕೆ ನಾನು ಬಾದಾಮ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಟೇಸ್ಟ್ ಚೆನ್ನಾಗಿರತ್ತೆ ಅಂತ. ಕಲರ್ಗೆ ನೀವು ಫುಡ್ ಕಲರ್ ಕೂಡ ಯೂಸ್ ಮಾಡ್ಬೋದು, ಬಟ್ ನಾನಿಲ್ಲಿ ಯಾವುದೇ ಫುಡ್ ಕಲರ್ಸ್ ಆಗಲಿ ಯೂಸ್ ಮಾಡ್ತಿಲ್ಲ. ಬಾದಾಮ್ ಪೌಡ್ರನ್ನ ಹಾಕಿದ್ದೀನಿ ಅಷ್ಟೇ. ಆ್ಯಂಡ್ ಇದಕ್ಕೆ ಒಂದು 3/4 ಕಪ್ಪಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ. ಹಾಗೆ ಸ್ವಲ್ಪ ಏಲಕ್ಕಿ ಪೌಡರ್ನ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಂತರ ಈ ಪನ್ನೀರ್ ಉಂಡೆ ಏನಿತ್ತಲ್ಲ ಇದೀಗ ಕಂಪ್ಲೀಟ್ಲಿ ತಣ್ಣಗಾಗಿದೆ. ಸೊ ಕುದೀತಿರೋ ಹಾಲು ಒಳಗಡೆ ಇದನ್ನು ಹಾಕಬೇಕು. ಕುದಿಬೇಕು. ಹಾಲು ತುಂಬ ಬಿಸಿ ಇದ್ದಾಗ ಹಾಕಿದ್ರೆ ಯಾವುದೇ ಒಡೆಯೋ ಚಾನ್ಸಸ್ ಇರಲ್ಲ. ಸೊ ಹಾಕೋಕ್ಕೆ ಮುಂಚೆ ನಾವು ಪನ್ನೀರ್ ಉಂಡೆಗಳನ್ನ ಸ್ವಲ್ಪ ಸ್ಕ್ವೀಸ್ ಮಾಡಬೇಕು, because ಅದರೊಳಗಡೆ ಸಕ್ಕರೆ ನೀರು ಏನಿರುತ್ತೆ ಅಲ್ಲ ಅದೆಲ್ಲ ಹೀರ್ಕೋಬೇಕು. ಸೊ ಅದೇನಾದರೂ ನಾವು ಹಾಗೆ ಡೈರೆಕ್ಟ್ ಹಾಕಿಬಿಟ್ರೆ ಸೊ ಹಾಲು ತುಂಬ ತೆಳುವಾಗ್ಬಿಡುತ್ತೆ. ಹಾಗಾಗಿ ನಾವು ಇಲ್ಲೇ ಅದನ್ನು ಸ್ಕ್ವೀಸ್ ಮಾಡ್ಕೊಂಡು ಆ ರಸ ಏನಿದೆ ಅದನ್ನು ತೆಗೆದ್ಬಿಟ್ಟು ನಂತರ ನಾವು ಹಾಲಲ್ಲಿ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇವಾಗ ಇದಾಗಿದೆ. ಇದನ್ನು ನಾವು ಆಲ್ಮೋಸ್ಟ್ ಒಂದು 5 to 6 hours ಹಾಗೆ ಎತ್ತಿಡಬೇಕು. ಸೊ ಆವಾಗ ಪನ್ನೀರ್ ಉಂಡೆ ಏನಿದೆಯಲ್ಲ ಅದಕ್ಕೆ ಹಾಲೆಲ್ಲ ಇಳ್ಕೊಳ್ಳುತ್ತೆ. ರಸಮಲೈ ಅಂದರೆ ಅದು ತಣ್ಣಗಾದ್ಮೇಲೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನೋಡಿ ಹೀಗೆ ಬಂದಿದೆ. ಆಮೇಲೆ ರಸ ಕೂಡ ಅಷ್ಟೇ ತುಂಬಾ ತಿಕ್ಕಾಗಿದೆ. ಆ್ಯಂಡ್ ಎಸ್, ರಸಮಲೈ ರೆಡಿ ಆಗಿದೆ. ನಾವು ಯಾವುದೇ ಡಿಶ್ ಮಾಡಿದ್ರೂ ನಾವು ಅದನ್ನು ಹೆಂಗೆ ಪ್ರೆಸೆಂಟ್ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಸಣ್ಣದಾಗಿ ಒಂದು ಡೆಕೋರೇಟ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you all.